ಅಯ್ಯೋ, ಎಮೋಷ್ನಲ್ ಆಗ್ತಾಳೆ ಕುಡ್ಲಿ. ಅಯ್ಯೋ, ನಾನು ಹೇಳಕ್ ಬಂದಿದ್ದೇನು ಗೊತ್ತಾ? ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಲಿಖಿತ್ ಶೆಟ್ಟಿ. ಎಲ್ರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಟೈಟಲ್ ನೋಡಿ, ಏನು ಗುರು ಲಾಸ್ಟ್ ವಿಡಿಯೋನಾ, ಅಪ್ಪ ಹೋಗ್ಬಿಡ್ಲಿ ಅಂತ ಒಂದು ಸ್ವಲ್ಪ ಜನ ಅನ್ಕೋತಾ ಇರ್ಬೋದು, ಇನ್ನು ಸ್ವಲ್ಪ ಜನ ಬೇಡ ಬ್ರೋ ಅಂತ ಇರ್ಬೋದು. ಏನು ಅಂತ ಹೇಳ್ತೀನಿ, ಓಕೆನಾ? ಸೊ ಮಿಸ್ ಮಾಡಿದೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಹಲೋ, ಇಲ್ಲಿ ನೋಡಿ ಒಬ್ರು ಯಾರೋ ಬ್ಯುಸಿ ಆಗಿದ್ದಾರೆ ಫುಲ್ಲು. ಹಾಂ.
ಹಾಯ್.
ಹ್ಞೂ, ಹಾಯ್. ಇದ ನಿಂದು? ಹಾಯ್ ಎಲ್ರಿಗೂ.
ಹಾಯ್ ಎಲ್ರಿಗೂ.
ಗಾಯ್ಸ್, ನಮ್ಮಮ್ಮ ಹೆಂಗೆ ಅಂದರೆ ಫುಲ್ ವರ್ಕೋಹಾಲಿಕ್ಕು. ಅವ್ರಿಗೇನಾದ್ರು ಒಂದು ಕೆಲಸ ಮಾಡ್ತಾ ಇರಬೇಕು, ಇಲ್ಲ ಅಂದ್ರೆ ಸುಮ್ಮನೆ ಇರೋಕ್ಕಾಗಲ್ಲ. ನಂಗೆ ಬೈತಾರೆ ಕಮೆಂಟಲ್ಲಿ, ನಿಮ್ಮ ಅಮ್ಮನ ಹತ್ರ ಕೆಲಸ ಮಾಡಿಸ್ತಾ ಇದೆಯಾ ಅಂತ.
ನೋಡಿ. ಹೌದಾ?
ಹಾಂ.
ಕೆಲಸ ಮಾಡಬೇಕಲ್ಲಪ್ಪ ನೀನು, ಮಾಡದೆ ಸುಮ್ಮನೆ ಇರೋಕ್ಕಾಗುತ್ತಾ?
ಅದನ್ನೇ ಹೇಳ್ತಾ ಇದ್ದೀನಿ, ಸುಮ್ಮನೆ ಇರಲ್ಲ ನಮ್ಮಮ್ಮ ಅಂತ.
ಹ್ಞೂ.
ಇಲ್ಲಿ ನೋಡಿ ಯಾರಿದ್ದಾರೆ ಅಂತ.
ಹಾಯ್.
ಹಾಯ್, ಏನಪ್ಪ ಸಮಾಚಾರ? ಆಫ್ಟರ್ ಲಾಂಗ್ ಟೈಮ್ ನಮ್ಮ ವೀಡಿಯೋಲಿ ಬರ್ತಾ ಇದೆಯಾ?
ಈ ವಿಡಿಯೋ ಮಾಡಿದ್ರೆ ನಾವು ಆವಾಗ ಕಾಣಿಸ್ಕೋಬೋದು, ಈ ವಿಡಿಯೋನೇ ಮಾಡಲ್ಲ.
ಓಕೆ, ಇವಾಗ ರೀಸೆಂಟಾಗಿ ನಿಮ್ಮದು ಆ್ಯನಿವರ್ಸರಿ ಆಯಿತು, ಸೆಲೆಬ್ರೇಷನ್ ಎಲ್ಲ ಆಯಿತು, ಅದ್ರದ್ದು ಇನ್ನೂ ಪಾರ್ಟಿನೇ ಕೊಡ್ಸಿಲ್ಲ.
ನ್ಯೂ ಇಯರ್ ಕೊಡ್ಸೋಣ ಬಿಡಪ್ಪ.
ನ್ಯೂ ಇಯರ್ಗೆ?
ಹ್ಞೂ.
ನ್ಯೂ ಇಯರ್ ಕೇಳಿದ್ರೆ ಏನು ಹೇಳ್ತೀರೋ?
ಅದು ಇದು ಎಲ್ಲ ಒಂದೇ ಕಡೆ ಆಯ್ತಿಯಲ್ಲ.
ಹ್ಞೂ, ಅದೇ ನ್ಯೂ ಇಯರ್ ಕೇಳಿದ್ರೆ ನೆಕ್ಸ್ಟ್ ವರ್ಷ ಕೊಡ್ಸೋಣ ಬಿಡು ಅಂತೀರೇನೋ.
ಪಾರ್ಟಿ ಅಂದರೆ ಏನು, ಕೇಕ್ ತಾನೆ, ಇನ್ನು ಟೀ ಪಾರ್ಟಿನ?
ಕೇಕು, ನಾನ್ ವೆಜ್ಜು ಏನಾರು ಒಂದು ಪಾರ್ಟಿ.
ಆಯ್ತು, ತಂದ್ಕೊಡು, ಮಾಡ್ತೀನಿ.
ತಂದ್ಕೊಡು ಮಾಡ್ತೀನಿ ನಾನು. ಅಪ್ಪ ನೀನು ಕೊಡಿಸು ಅಂತ ಹೇಳ್ತಾರದು.
ಆಯ್ತು ಕಣ, ನಾನೇ ಕೊಡಿಸ್ತೀನಿ, ತಂದ್ಕೊಡ.
ನಮಗೆ ನಾನ್ ವೆಜ್ ಪಾರ್ಟಿ ಎಲ್ಲ ಬೇಡ.
ಹಾಂ ಹಾಂ.
ಏನಮ್ಮೇನಮ್ಮ?
ನಮಗೆ ನಾನ್ ವೆಜ್ ಪಾರ್ಟಿ ಎಲ್ಲ ಬೇಡ.
ಮತ್ತೇನು ಬೇರೆ ಏನು ಬೇಕು ನಿಂಗೆ?
ನಮ್ಗೆ ಆಚೆ ಕರ್ಕೊಂಡು ಹೋಗೋ, ನಾವು ಯಾವಾಗೂ ನೋಡಿಲ್ಲ ಹೊಸ ವರ್ಷದ ಆಚೆ ಎಲ್ಲ ನೋಡಿ.
ಹಲೋ, ನಾನು ಹೊಸ ವರ್ಷದ್ದು ನಾನು ಕರ್ಕೊಂಡು ಹೋಗ್ತೀನಿ, ಅದೆಲ್ಲ ನಾನು ಹೇಳ್ತಾ ಇರೋದು.
ಮತ್ತೆ?
ನಾನು ಹೇಳ್ತಾ ಇರೋದು ನಿಮ್ದು ಆ್ಯನಿವರ್ಸರಿ ಆಯ್ತಲ್ಲ, ಆ ಪಾರ್ಟಿನ ಕೊಟ್ಟಿಲ್ಲ, ಪೆಂಡಿಂಗ್ ಇದೆ ಅಂತ ಹೇಳ್ತಾ ಇರೋದು.
ಹೌದಾ? ನಾವು ಪಾರ್ಟಿ ಕೊಡ್ಬೇಕಾ ನಿಮಗೆ?
ಹ್ಞೂ.
ನೀವಲ್ವ ಪಾರ್ಟಿ ಕೊಡೋದು?
ಅಮ್ಮ ನಮಸ್ಕಾರ ಅಮ್ಮ, ನಮಸ್ಕಾರ. ಒಳ್ಳೇದು. ನಿಮ್ಮದು ಆ್ಯನಿವರ್ಸರಿ ಪಾರ್ಟಿ ಏನು ಬೇಡ.
ಏಯ್,
ಒನ್ ಸೆಕೆಂಡ್ ವಿಷಯ, ಹ್ಯಾಪಿ ಆ್ಯನಿವರ್ಸರಿ. ಕೈ ಕೊಡಿಲಿ.
ಕರೆಕ್ಟಾಗಿ ಹೇಳ್ಬೇಕು.
ಹ್ಯಾಪಿ ಆ್ಯನಿವರ್ಸರಿ.
ಯಾಕೆ ಇವಾಗ ಆವಾಗ ಆಗಿರೋದು ಇವಾಗ ಹೇಳ್ತಾರೆ.
ಓಕೆ, ಬಾಯ್. ಗೈಸ್, ಅನ್ನ ಸಾಂಬಾರು ರೆಡಿ ಇದೆ. ನೆಂಚ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಹಪ್ಳ ತೊಗೊಳ್ಳೋಣ ಅಂದ್ಕೊಂಡ್ವಿ. ಫೈನಲ್ ಆಗಿ ಇದು ವೀಲ್ ಇತ್ತು, ಸೊ ಈ ವೀಲ್ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡಿದ್ದೀವಿ. ಇದನ್ನು ಈಗ ಇಲ್ಲಿ ಎಣ್ಣೆ ಕಾಯ್ತಾ ಇದೆ, ಎಣ್ಣೆಗೆ ಹಾಕಬೇಕು. ನೋಡೋಣ ಫೈನಲ್ ಹೆಂಗೆ ರೆಡಿ ಆಗುತ್ತೆ ಅಂತ ತೋರಿಸ್ತೀನಿ. ಓಹೋ, ಇದಕ್ಕೆ ಒಂಚೂರು ಖಾರದ ಪುಡಿ ಹಾಕ್ಬಿಟ್ಟು ಪ್ಯಾಕೆಟ್ ಮಾಡ್ಬಿಟ್ಟು ಥಿಯೇಟ್ರ್ ಹತ್ರ ಮಾರ್ಬಿಡ್ಬೋದು ಮಮ್ಮಿ.
ಹ್ಞೂ
ಹೆಂಗೋ ಮ್ಯಾಕ್ಸು you I movie ಎಲ್ಲ ರಿಲೀಸ್ ಆಗೈತೆ, ಒಳ್ಳೆ ಸೇಲ್ ಆಗುತ್ತೆ. ಗೈಸ್, ವೆದರ್ ಸ್ವಲ್ಪ ಬಿಸಿಲಿರುತ್ತೆ, ಸಡನ್ನಾಗಿ ಹಂಗೆ ಮೋಡ ಬಂದ್ಬಿಡುತ್ತೆ, ಪ್ರಿಡಿಕ್ಟೇ ಮಾಡೋಕ್ಕಾಗ್ತಿಲ್ಲ. ಮೈಸೂರು ವೆದರ್ ಒಳ್ಳೆ ಬೆಂಗಳೂರು ವೆದರ್ ಥರ ಆಗ್ಬಿಟ್ಟಿದೆ, ಪ್ರಿಡಿಕ್ಟೇ ಮಾಡೋಕ್ಕಾಗ್ತಿಲ್ಲ. ಇದು ಲಾಸ್ಟ್ ವೀಡಿಯೋ ಯೂಟ್ಯೂಬ್ದು,
ಹ್ಞೂ. ಯಾಕೆ?
ಫೈನಲ್ ವೀಡಿಯೋ ಮುಗೀತು.
ಏ ಯಾಕೆ?
ಹ್ಞೂ, ಏನಾರು ಹೇಳ್ತೀಯಾ?
ಹ್ಞೂ ಹ್ಞೂ ಎಲ್ಲಿ
ಯಾಕೆ ಅಳ ಥರ ಮಾಡ್ತಾ ಇದ್ಯಾ? ಹೇ ಅಳ್ತಾ ಅಳ್ತಾ, ಅಯ್ಯೋ ಎಮೋಷ್ನಲ್ ಆಗ್ತಾವಳು ಕುಡ್ಲಿ. ಅಯ್ಯೋ, ನಾನು ಹೇಳಕ್ ಬಂದಿದ್ದೇನು ಗೊತ್ತಾ, ಈ ವರ್ಷ ಲಾಸ್ಟ್ ವಿಡಿಯೋ ಇದು, ಬರೋ ವರ್ಷದಿಂದ ಹೊಸ ವರ್ಷ ಹೊಸ ವಿಡಿಯೋಗಳು ಬರುತ್ತೆ. ಅಯ್ಯೋ ನಮ್ಮಮ್ಮ ಅತ್ತೆ ಬಿಟ್ರು ಗೈಸ್. ನೋಡಿ YouTube ಎಷ್ಟು ಅಟ್ಯಾಚ್ ಆಗ್ಬಿಟ್ಟವ್ರೆ. ನಾನು ಹೇಳಕ್ ಬಂದಿದ್ದೇನು ಗೊತ್ತಾ, ಅರ್ಥ ಆಯ್ತಾ ನಿಂಗೆ ಜೋಕು?
ಹಾಂ,
ಇನ್ನೇನು ಈಗ ವರ್ಷ ಮುಗೀತಲ್ಲ, ಈ ವರ್ಷ ಲಾಸ್ಟ್ ವಿಡಿಯೋ ಇದು. ನೆಕ್ಸ್ಟ್ ವರ್ಷದಿಂದ ಬರೋ ವಿಡಿಯೋ, ಹೊಸ ವರ್ಷದಿಂದ ಹೊಸ ವಿಡಿಯೋಸ್.
ನೀನು ಇನ್ನು ವೀಡಿಯೋನೇ ಮಾಡಲ್ಲ ಅಂತ ಹೇಳ್ತಾ ಇದೀಯೇನೋ.
ಅಯ್ಯೋ, ನಾನು ಮಾಡಿದ್ದು ಕಾಮಿಡಿ ಮಾಡಿ ಒಂಥರ ಫನ್ ಮಾಡೋಣ ಅಂತ ಹೋದ್ರೆ ಇವರು ಒಳ್ಳೆ ಎಮೋಷ್ನಲ್ ಆಗ್ಬಿಡೋದ. ನನಗೆ ಗೊತ್ತಾಗ್ಲಿಲ್ಲ ಇದೇನಪ್ಪ ಹಿಂಗೆ ಹೇಳ್ತವ್ರೆ, ಏನು ಮಾಡೋದು ಅಂತ.
ಸರಿ, ಇದನ್ನೆಲ್ಲ ಡಿಲೀಟ್ ಮಾಡ್ಬಿಟ್ಟು ಹೊಸ ಥರ ಕೇಳಿ ಹೇಳ್ತೀನಿ.
ಡಿಲೀಟ್ ಎಲ್ಲ ಮಾಡಲ್ಲ, ಹಾಕ್ತೀನಿ. ಇಲ್ಲ ಇಲ್ಲ, ಸ್ಕ್ರಿಪ್ಟ್ ಎಲ್ಲ ಮಾಡಲ್ಲ ನಾವು, ನ್ಯಾಚುರಲ್ ನ್ಯಾಚುರಲ್ ಹಾಕ್ತೀನಿ, ಹಿಂಗೆ ಹಾಕ್ತೀನಿ.
ಹ್ಞೂ, ಬೇಡ.
ಹೆಂಗೆ ಮೊಖ ಹಂಗೆ ಕೆಂಪಕ್ಕಾಗೋಯ್ತು ಟೊಮೆಟೊ ಹಣ್ಣು ಥರ. ಗೈಸ್, ನಾನು ಹೇಳಕ್ಕೆ ಬಂದಿದ್ದು ಇಷ್ಟೇ ಸಿಂಪಲ್ಲು. ಮೋಸ್ಟ್ಲಿ ನೀವು ಟೈಟಲಲ್ಲೂ ನೋಡಿರ್ತೀರ, ಲಾಸ್ಟ್ ವಿಡಿಯೋ ಅಂತ ಹಾಕಿರ್ತೀನಿ. ಯೂಶ್ವಲಿ ನೀವು ತುಂಬ ಜನ ಈ ಜೋಕ್ನ ಕೇಳಿರ್ತೀರ, ಸ್ಕೂಲ್ ಟೈಮಿಂದನೂ ಮಾಡ್ತಾ ಇರ್ತೀರ. ಸ್ಕೂಲಲ್ಲಿ ಓ ನಾನು ಬರೋ ವರ್ಷಕ್ಕೆ ಬರೋದು ಇನ್ನು ಸ್ಕೂಲ್ಗೆ ಅಷ್ಟೇ ಅಂತ ಅನ್ನೋದು. ಆಮೇಲೆ ಆಫೀಸ್ಗಳಲ್ಲೂ ಅಷ್ಟೇ, ಏ ನಾನು ಇನ್ನು ನೆಕ್ಸ್ಟ್ ವರ್ಷ ಬರ್ತೀನಪ್ಪ, ನೆಕ್ಸ್ಟ್ ವರ್ಷ ಸಿಗ್ತೀನಿ ನಿಂಗೆ ಬಾಯ್ ಅನ್ನೋದು. ಈ ಥರ ಎಲ್ಲ ಫನ್ ಜೋಕ್ಸ್ ಮಾಡ್ತಾ ಇರ್ತೀವಿ. ಆ ಥರ ಅಪ್ಲೈ ಮಾಡಿದೆ ಗೈಸ್ ಇವರು. ಪಾಪ ಇವ್ರು ಹಳೆ ಕಾಲದವ್ರು, ಗೊತ್ತಾಗಲಿಲ್ಲ.
ಅದಕ್ಕೆ ಡಿಲೀಟ್ ಮಾಡ್ಬಿಟ್ಟು ಬೇರೆ ಹಾಕು.
ಡಿಲೀಟ್ ಮಾಡಲ್ಲ, ಡಿಲೀಟ್ ಮಾಡಲ್ಲ. ಏನಕ್ಕತ್ತೆ ನೀನು
ಮತ್ತು ಇದು ಲಾಸ್ಟ್ ವಿಡಿಯೋ, ಇದು ಮಾಡೋದೇ ಇಲ್ಲ ಅಂತ.
ಅದನ್ನೇ ಕಣಮ್ಮ ನಾನು ಹೇಳಕ್ಕೆ ಬಂದಿದ್ದೀವಿ ಲಾಸ್ಟ್ ವೀಡಿಯೋ ಅಂತ ಹೇಳ್ಬಿಟ್ಟು ನಿನ್ನ ರಿಯಾಕ್ಷನ್ ಹೆಂಗಿರುತ್ತೆ ಅಂದ್ಬಿಟ್ಟು ನೀನು ಏನಾದ್ರು ಫನ್ ಮಾಡ್ತೀಯಾ ಅವಾಗ ನಾನು ಹೇಳೋಣ ಅಂತ ಮಾಡಿದ್ದು. ಗೈಸ್, ನಮ್ಮ ಅಮ್ಮಗೆ ನಿಮ್ಮೆಲ್ಲರ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ, ಹಾಂ ನಮ್ಮ ಚಾನಲ್ ಮೇಲೆ ಎಷ್ಟು ಪ್ರೀತಿ ಇದೆ ನೋಡಿ.
ಹ್ಞೂ, ಮಾಡಿದ್ಯಲ್ಲಪ್ಪ ನಾಲ್ಕೈದು ಆರೇಳು ವರ್ಷದಿಂದ.
ಹ್ಞೂ
ಸಡನ್ನಾಗಿ ನಿಲ್ಲಿಸ್ತೀನಿ ಅಂದರೆ ಬೇಜಾರಾಯಿತು ನನಗೆ.
ಹ್ಞೂ
ಹೊಸ ವರ್ಷ ಬರೋದು ಗೊತ್ತಿರಲಿಲ್ಲ.
ಇದು ಲಾಸ್ಟ್ ವಿಡಿಯೋ ಈ ವರ್ಷ, ವರ್ಷ ಮತ್ತೆ ಬರಲ್ವಲ್ಲ.
ಇವನೇನೋ ಇವನೇನೋ ಹೇಳ್ತಾನೆ, ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹೇಳ್ತಾವ್ ನಾನು ಕರೆದ್ಬಿಟ್ಟು ಅಂತ ಅಳು ಬಂದ್ಬಿಡ್ತು.
ನಾನು ನಗ ಥರ ಸ್ಟಾರ್ಟ್ ಮಾಡಿದ್ರು ಹಂಗೆ. ನಮ್ಮಮ್ಮ ಯೂಶ್ವಲಿ ಹಂಗೆ, ನನಗೂ ನಮ್ಮಮ್ಮನ ಗುಣ ಇದೆ, ಸೀರಿಯಸ್ ಸಿಚುವೇಶನ್ಸಲ್ಲಿ ನಗು ಬರುತ್ತೆ, ಒಂಥರ ನಗು ಬರುತ್ತೆ ಅದು ಸೀರಿಯಸ್ ಸಿಚುವೇಶನ್ಸಲ್ಲಿ. ಹಾಗೆ ನಗು ಜೊತೆಗೆ ಅಳುನು ಬರುತ್ತೆ. ಅದೇ ಥರ ಟಪಕ್ ಅಂತ ಹತ್ಬಿಟ್ರು. ಆ
ಹ್ಞೂ.
ವಿಡಿಯೋ ನಿಲ್ಸಲ್ಲ ಬಿಡಮ್ಮ, ತಲೆ ಕೆಡ್ಸ್ಕೊಬೇಡ. ಅದೇ ಗೈಸ್, ನಾನು ಟೈಟಲ್ ಹಾಕಿರೋದು ಅದೇನೆ, ಈ ವರ್ಷ ಲಾಸ್ಟ್ ವಿಡಿಯೋ ಇದು. ಇನ್ನೇನೇ ವಿಡಿಯೋಸ್ ಮಾಡಿದ್ರು ನೆಕ್ಸ್ಟ್ ವರ್ಷ ಅಲ್ವಾ, ಸೊ ಅದಕ್ಕೋಸ್ಕರ ಚಮಕ್ ಕೊಡೋಣ ಅಂತ ಹೋದೆ. ನಿಮಗೂ ಮತ್ತು ನಮ್ಮಮ್ಮ ಕಾಣಿಸೋದಲ್ಲ, ಅವ್ರಿಗೊಂದು ಚಮಕ್ ಕೊಡೋಣ ಅಂದ್ಕೊಂಡೆ. ನೋಡಿದ್ರೆ ಇದು ಹೆಂಗೋ ಎಮೋಷ್ನಲ್ ಆಗಿ ಹೋಗ್ಬಿಡ್ತು. ಜಸ್ಟ್ ಅಷ್ಟೇ ಗೈಸ್, ಸುಮ್ಮನೆ ಫನ್ನಾಗಿ ಮಾಡಿದಷ್ಟೇ. ಈ ವರ್ಷ ಆಲ್ಮೋಸ್ಟ್ ಚೆನ್ನಾಗಿತ್ತು. ಹಾಫ್ ಇಯರ್ ಆ್ಯಕ್ಟಿವ್ ಇದ್ವಿ, ಮತ್ತು ಇನ್ನೊಂದು ಅರ್ಧ ವರ್ಷ ಅಷ್ಟೊಂದು ಆ್ಯಕ್ಟಿವ್ ಇರಲಿಲ್ಲ YouTube. ಹೋಪ್ಫುಲಿ ನೆಕ್ಸ್ಟ್ ಇಯರು ತುಂಬಾ ಆ್ಯಕ್ಟಿವ್ ಇರ್ತೀವಿ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಟಿವ್ ಇರೋದಕ್ಕೆ ಟ್ರೈ ಮಾಡ್ತೀನಿ ಡೆಫಿನೆಟಾಗಿ.
ನಿಮ್ಮ ಸಪೋರ್ಟ್ ಯಾವಾಗಲೂ ಇರೋ ಥರ ಖಂಡಿತ ಇರುತ್ತೆ ಅಂತ ನಂಬಿದ್ದೀನಿ. ಸೊ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀರಾ, ಇನ್ನು ಮುಂದೆನೂ ಸಪೋರ್ಟ್ ಮಾಡ್ತಾಯಿರಿ. ಸೊ ಆ್ಯಕ್ಚುಲಿ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾನು ಅಂದ್ಕೊಂಡಿದ್ದು ಇತ್ತೀಚೆಗೆ ನಾನು ಅಬ್ಸರ್ವ್ ಮಾಡ್ತಾ ಇರೋ ಹಂಗೆ YouTube ಗೆ ತುಂಬ ಜನ ಹೊಸಬ್ರು ಬರ್ತಾ ಇದ್ದೀರಾ. ಅಂದರೆ ನಾನು ಯೂಟ್ಯೂಬರ್ ಆಗಬೇಕು, ಯೂಟ್ಯೂಬಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅನ್ನೋದಕ್ಕಿಂತ ಮೇಯ್ನಾಗಿ ಯೂಟ್ಯೂಬಲ್ಲಿ ತುಂಬ ಚೆನ್ನಾಗಿ ದುಡ್ಡಿರುತ್ತೆ, ನಮಗೂ ದುಡ್ಡು ಬರುತ್ತೆ, ನಾವು ಮಾಡೋಣ ಅನ್ನೋರು. ಹಾಗೆ ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ, ನಾನು ಇನ್ಸ್ಟಾಗ್ರಾಮರ್ ಆಗ್ತೀನಿ, ನಾನು ಫುಡ್ ಬ್ಲಾಗರ್ ಆಗ್ತೀನಿ, ನಾನು ವೀಡಿಯೋಸ್ ಮಾಡ್ತೀನಿ, ಇದಕ್ಕೆ ಟೈಮ್ ಇನ್ವೆಸ್ಟ್ ಮಾಡ್ತೀನಿ ಅಂತಲೂ ತುಂಬ ಜನ ಬರ್ತಾಯಿದ್ದಾರೆ. ನಾನು ಹೇಳೋದಿಷ್ಟೇ, ಲೈಕ್ ನೀವು ಬಂದರೆ ಜಸ್ಟ್ ಒಂದು ಟೈಮ್ ಪಾಸ್ಗೆ ಮತ್ತು ಒಂದು ಫ್ರೀ ಟೈಮ್ ಇದ್ದಾಗ ಮಾಡಿ. ಅದು ಬಿಟ್ಟು ಫುಲ್ ಟೈಮ್ YouTube ಆಗಲಿ ಅಥವಾ ಇನ್ಸ್ಟಾಗ್ರಾಮ್ ಆಗಲಿ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ ಯೂಟ್ಯೂಬ್ಗೆ. ನಾನು ಕೆಲವೊಬ್ರು ನಮ್ಮ ಫ್ರೆಂಡ್ಸ್ನಲ್ಲಿ ನೋಡಿದ್ದೀನಿ, ಅವರು ತುಂಬ ಜನ ಏನೋ ಜೋಶಲ್ಲಿ ಕ್ಯಾಮ್ರಾಗಳು ತೊಗೊಂಡು, ಲ್ಯಾಪ್ಟಾಪ್ಗಳು ತೊಗೊಂಡು, ಮೈಕೆಲ್ಲ ತೊಗೊಂಡು ನಾನು YouTube ಮಾಡ್ತೀನಿ ಅಂತೆಲ್ಲ ಬಂದು ತುಂಬ ಜನ ಲಾಸ್ ಮಾಡ್ಕೊಂಡವ್ರು ಇದ್ದಾರೆ. ಯೂಟ್ಯೂಬಲ್ಲಿ ಟ್ರಿಪ್ ಮಾಡ್ತೀನಿ ಅಂತ ಅಲ್ಲಿ ಇಲ್ಲಿ ಹೋಗೋದು. ಈಗ ಯೂಶ್ವಲಿ ಈಗ ನಾನೇ YouTube ಟ್ರಿಪ್ಗೆ ಹೋದಾಗ, ಅಂದರೆ ಟ್ರಾವೆಲ್ ವೀಡಿಯೋಸ್ ಮಾಡಬೇಕು ಅಂತ ಟ್ರಿಪ್ಗೆ ಹೋದಾಗ ನಾನೊಂದು ಹತ್ತು ಸಾವಿರ ಹದಿನೈದು ಸಾವಿರ ಏನು ಖರ್ಚು ಮಾಡ್ತೀನಿ, ಸಮ್ಟೈಮ್ಸ್ ಅದೇ ರಿಕವರಿ ಆಗಲ್ಲ. ಅಂದರೆ ಆ ವೀಡಿಯೋಸ್ ನಾವು ಟ್ರಾವೆಲ್ ವೀಡಿಯೋಸ್ ಏನು ಮಾಡಿರ್ತೀವಿ ಅದರಿಂದ ಬರೋ ಅಮೌಂಟು ನಾವು ಖರ್ಚು ಮಾಡಿರೋದಕ್ಕಿಂತ ತುಂಬ ಅಂದರೆ ತುಂಬಾ ಕಮ್ಮಿ ಇರುತ್ತೆ. ಸೊ ನಾನು ಹೇಳೋ ಪಾಯಿಂಟ್ ಯೂಟ್ಯೂಬರ್ಸ್ಗೆ ಡೆಫಿನೆಟಾಗಿ ಕನೆಕ್ಟ್ ಆಗುತ್ತೆ, ಅವ್ರಿಗೆ ನಾನು ಏನು ಹೇಳ್ ಏನು ಹೇಳ್ತಾ ಇದ್ದೀನಿ ಅಂತ ಅರ್ಥ ಆಗುತ್ತೆ. ಸೊ ಇದಿಷ್ಟು ನಾನೊಂದು ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೀನಿ. ಸೊ ಯಾರ್ಯಾರು YouTube ಮಾಡಬೇಕು, ಯೂಟ್ಯೂಬ್ನೇ ಫುಲ್ ಟೈಮ್ ತೊಗೊಂಡು ಒಂಥರ ಜಾಬ್ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಸೊ ದಯವಿಟ್ಟು ಬರೋಕ್ಕೆ ಹೋಗಬೇಡಿ. ಅಷ್ಟು ಸುಲಭ ಅಲ್ಲ ಯೂಟ್ಯೂಬಲ್ಲಿ ದುಡ್ಡು ಮಾಡೋದು. ಜಸ್ಟ್ ಏನೋ ಒಂದು ಪ್ಯಾಷನ್ಗೆ, ಏನೋ ಒಂದು ಟೈಮ್ ಪಾಸ್ಗೆ ಕೆಲಸ ಮಾಡ್ತಾ ಒಂದು ಫ್ರೀ ಟೈಮಲ್ಲಿ ಏನೋ ಒಂದು ನಾಲೆಜ್ ಶೇರ್ ಮಾಡ್ತೀನಿ, ಇಲ್ಲ ನನ್ನ ಪ್ಯಾಷನ್ಗೆ ಏನೋ ಖುಷಿಗೆ ಒಂದು ಮಾಡ್ಕೋತೀನಿ ಅಂದರೆ ಡೆಫಿನೆಟಾಗಿ ಮಾಡಿ. ಅದು ಬಿಟ್ಟು ಫುಲ್ ಟೈಮೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ತುಂಬ ಅಂದರೆ ತುಂಬ ಕಷ್ಟ ಇದೆ, ಆಮೇಲೆ ದುಡ್ಡು ತುಂಬ ಲಾಸ್ ಮಾಡ್ಕೋತೀರಾ. ಗೈಸ್, ಸ್ವಲ್ಪ ಐಟಮ್ಸ್ ಬೇಕಿತ್ತು, ಅದಕ್ಕೆ ನಾನು ಅಮ್ಮ ಹೋಗಿದ್ವಿ ಆಚೆ ಶಾಪಿಂಗ್ ಮಾಡೋದಕ್ಕೆ. ಎಲ್ಲ ತಗೊಂಡಮ್ಮ?
ಹ್ಞೂ, ತಗೊಂಡೆ.
ಹ್ಞೂ, ತಗೊಂಡೆ.
ಹ್ಞೂ
ಸೊಸೆ ಏನಾದ್ರು ಕೇಳ್ಬಿಟ್ರೆ ಫಸ್ಟ್ ಬ್ಯಾಗ್ ಎತ್ಕೊಂಡ್ಬಂದ್ಬಿಡುತ್ತೆ.
ಹ್ಞೂ.
ಹಲೋ, ಊಬರ್ ಡ್ರಾಪ್ ಮಾಡಿದ್ದಕ್ಕೆ ಕಾಸು ಕೊಡಿ, ಏನು ಹಂಗೆ ಹೋಗ್ತಾ ಇದ್ದೀರಾ? ಹಾಂ, ಏನು ಬರೀ ಕೈ?
ಕೈ.
ಐವತ್ತು ರೂಪಾಯಿ ಆಯಿತು ಕೊಡಿ.
ಹೌದಾ, ನಾಳೆ ಕೊಡ್ತೀನಿ.
ನಾಳೆ ಹ್ಞೂ ಕೊಟ್ಟೆ ಇಸ್ಕಟ್ಟೆ. ಓಕೆ ಗಾಯ್ಸ್, ಮನೆಗೆ ಬಂದಿದ್ದಾಯಿತು. ಆ್ಯಕ್ಚುಲಿ ರೇಷುಗೆ ಸ್ವಲ್ಪ ಫ್ರೂಟ್ಸ್ ಬೇಕಿತ್ತು, ಜೊತೆಗೆ ಮನೆಗೆ ಕೆಲವೊಂದು ಐಟಮ್ಸ್ ಬೇಕಿತ್ತು, ಅದೆಲ್ಲ ತೊಗೊಂಬಂದ್ವಿ ನಾನು ಅಮ್ಮ. ಸೊ ರೇಷು ಆಪಲ್ ತಿಂತ ಕೂತ್ಕೊಂಡವಳೆ.
ಹ್ಞೂ
ಇದು last video,
ಹ್ಞೂ
this is my last video. ಏನನ್ಸುತ್ತೆ ನಿಮಗೆ?
ಅದೇ ಖುಷಿ ಆಗ್ತಾ ಇದೆ ಈ ವರ್ಷದ ಲಾಸ್ಟ್ ವಿಡಿಯೋ ಅಂತ.
ಏನಂತ?
ಖುಷಿ ಆಗ್ತಾ ಇದೆ ಈ ವರ್ಷದ ಲಾಸ್ಟ್ ವಿಡಿಯೋ ಅಂತ.
ಇವಳು ಅಲರ್ಟ್ ಆಗೋಳೆ ಗೈಸ್, ಈ ವರ್ಷದ ಲಾಸ್ಟ್ ವಿಡಿಯೋ ಅಂತ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾವಳೆ.
ಲೇ.
ಪಾಪ ನಮ್ಮಮ್ಮ.
ಹ್ಞೂ.
ಬಾಮ ಇಲ್ಲೇ.
ಅವಳು ನೋಡಿ ಎಷ್ಟು ಹುಷಾರಾಗವಳೆ.
ನಂಗೆ ಗೊತ್ತು
ಹ್ಞೂ
ನನ್ನ ಲಾಸ್ಟ್ ವಿಡಿಯೋ ಇದು ಅಂದಿದ್ದಕ್ಕೆ ಖುಷಿ ಆಗ್ತಾ ಇದೆ ಈ ವರ್ಷದ ಲಾಸ್ಟ್ ವಿಡಿಯೋ ಅಂತ ಅಂತಂದ್ಲು.
ಹ್ಞೂ ಹೌದಾ?
ನಿಮ್ಮ ಮತ್ತೆ ಅತ್ತೆ ಬಿಟ್ರು ಕಣೆ,
ಇವನೇ ಇವನು ಹೆಂಗೆ ಹೇಳವನೇ ಗೊತ್ತಾ? ಬಂದ್ಬಿಟ್ಟು ಅಮ್ಮ ಬಾಯಿ ಇಲ್ಲಿ, ಈ ಸರಿ ನಾನು ಮಾಡ್ತಿರೋದು ಲಾಸ್ಟ್ ವಿಡಿಯೋ ಅಂದರೆ ನನಗೆ ಹೆಂಗಾಗಬೇಕು, ಈ ವರ್ಷದ್ದು ಕೊನೆ ದಿನ ಅಮ್ಮ, ನೆಕ್ಸ್ಟ್ ವರ್ಷ ಮಾಡ್ತೀನಿ ಅಂತ ಹೇಳ್ಬೇಕಿತ್ತು.
ಅತ್ತೆ ಬಿಟ್ರು ಕಣೆ. ಅಮ್ಮ ಅದ ಆಮೇಲೆ ಹೇಳೋದು, ನಿನ್ನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡ್ಸೋದಕ್ಕೆ ನಾನು ಹಂಗೆ ಕೇಳಿದ್ದು. ಹತ್ ಬಿಡೋದ ಗಳ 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 ಅಂತ.
ಹಂಗೆ ಹೇಳೋನೆ ಇವನು. ನಾನು ಎಲ್ಲ ವೀಡಿಯೋನೇ ಸ್ಟಾಪ್ ಮಾಡ್ತಾನೆ ಅಂದ್ಬಿಟ್ಟು ನನ್ಗಳು ಬಂದ್ಬಿಡ್ತು. ಹಿಂಗೆ ಹೇಳವನೆ, ಬೇಕಾದ್ರೆ ನೀನು ನೋಡು ರಿಯಾಕ್ಷನು.
ಅವಳು ಎಷ್ಟು ಹುಷಾರು ನೋಡು ಅವಳು.
ಏನಂದ ಅವನು ಇವಾಗ?
ಯಾರು
ಏನಂತ ಕೇಳಿದೆ ಅವನಿಗೆ ಅವಳಿಗೆ?
ರೇಷು, ಇದು ಲಾಸ್ಟ್ ವಿಡಿಯೋ ಏನು ಅನಿಸುತ್ತೆ ನಿನಗೆ ಅಂತಂದೆ.
ಹಾಂ ಹಾಂ
ಅದಕ್ಕೆ ಅವಳೇನು ಹೇಳಿದ್ಲು ಕೇಳು.
ಹಾಂ
ಗೊತ್ತು ನನಗೆ ಖುಷಿ ಆಗ್ತದೆ ಈ ವರ್ಷದ ಲಾಸ್ಟ್ ವಿಡಿಯೋ ಅಂತ.
ಹ್ಞೂ
ವರ್ಷ ಮುಗೀತಲ್ವಾ?
ನನಗೆ ಅವನು ಹಂಗಂತ ಕರ್ದು ಹೇಳಿದ್ದಕ್ಕೆ ನನ್ಗೆ ಹಂಗೆ ಶಾಕಾಯ್ತು. ಅವ್ನು ಹೇಳಿರೋದು ನೋಡು, ನಿಂಗೆ ಗೊತ್ತಾಗುತ್ತೆ.
ಓಕೆ ಗಾಯ್ಸ್, ಇವರು ಅತ್ತೆ ಸೊಸೆ
ಗೊತ್ತು ಇಂಥದ್ದೇ ಏನೋ ಇಟ್ಕೊಂಡೇ ಮಾತಾಡೋದು ಅಂತ I know.
ಹ್ಞೂ ಹಾಂ ಹೆಂಗೆ
ಎಂತ?
ಈ ಥರನೇ ಏನೋ ಒಂದು ಗಿಮಿಕ್ ಇಟ್ಕೊಂಡೇ ನೀನು ಕೇಳೋದು ಅಂತ.
ಅಂತ ಅನ್ಕೊಂಡ?
ಲಾಸ್ಟ್ ವಿಡಿಯೋ ಅಂದರೆ ಇಲ್ಲ, ನಂಗೆ ಗೊತ್ತು, ನಂಗೆ ಗೊತ್ತಾಯ್ತು ಲಾಸ್ಟ್ ವಿಡಿಯೋ ಅಂದರೆ ಹ್ಞೂ ಈ ವರ್ಷ ಲಾಸ್ಟ್ ವಿಡಿಯೋ ಇದು ಅಂತ.
ಹ್ಞೂ
ಇನ್ನು ನಾಳೆ ಮುಗ್ದೋಗುತ್ತೆ ಈ ವರ್ಷ.
ಓಕೆ ಗಾಯ್ಸ್, ಅತ್ತೆ ಸೊಸೆ ಮಾತಾಡ್ತಾನೆ ಇರ್ತಾರೆ.
ಹ್ಞೂ
ಸೊ ಹೋಪ್ಫುಲಿ ಇವತ್ತಿನ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಇಯರ್ ಆದಷ್ಟು ವ್ಲಾಗ್ಸ್ಗಳು ಬರ್ತವೆ, ನೋಡ್ತಾ ಇರಿ ಆ್ಯಂಡ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ.
ನಾನು ಬರ್ತೀನಿ ನ್ಯೂ ಇಯರ್ಗೆ ಹೊಸ್ದಾಗಿ
ನ್ಯೂ ಇಯರ್ ಬರ್ತೀಯಾ? ಓಕೆ, ನ್ಯೂ ಇಯರ್ ಬರ್ತಾಳಂತೆ ರೇಷು, ಅವಳನ್ನ ತೋರಿಸ್ತೀನಿ.
ಹೊಸ್ದಾಗಿ ಬರ್ತೀನಿ.
ಓಕೆ, ಸೊ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care, love you all. Mummy
ಹಾಂ, ಅದನ್ನ ಎಡಿಟ್ ಮಾಡೋದು ಮಾಡಲ್ಲ ಅಂತಾರೆ.
ಮಾಡಲ್ಲ, ಬಾಯ್.
ಹ್ಞೂ.
<laughs>